ॐ श्ರೀ ರಾಘವೇಂದ್ರಾಯ ನಮಃ.
ಎಲ್ಲರಿಗೂ ನಮಸ್ಕಾರ. gotra ಅಂದರೆ ಏನು, ಗೋತ್ರದ ಪ್ರಾಮುಖ್ಯತೆ ಏನು, gotra ಗೊತ್ತಿಲ್ಲದೆ ಇದ್ದವರು ಯಾವ ಗೋತ್ರನ ಹೇಳಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ತಾವು ನೋಡಿದ್ರೆ ಇದರ ಸಂಪೂರ್ಣವಾದ ಮಾಹಿತಿ ಗೊತ್ತಾಗುತ್ತೆ. ನೋಡಿ, ಪ್ರಮುಖವಾಗಿ gotra ಅನ್ನೋ ಪದ ಸಂಸ್ಕೃತದಿಂದ ಬಂದಿರತಕ್ಕಂಥದ್ದು. ಇದು ಋಗ್ವೇದದಲ್ಲಿ ಉಲ್ಲೇಖ ಆಗಿದೆ. ಗೋ ಅಂತಂದರೆ ಹಸುಗಳು, ತ್ರ ಅಂತಂದರೆ ಅದು ಇರುವಂಥ ಜಾಗ. ಒಟ್ಟಾರೆಯಾಗಿ gotra ಅಂತಂದರೆ ಗೋಶಾಲೆ ಅಂತ ಅರ್ಥ ಬರುತ್ತೆ. ಕಾಲಕ್ರಮೇಣ ಇದರ ಅರ್ಥ ಬದಲಾವಣೆ ಆಗಿದೆ. ಇವಾಗ ಇದರ ಅರ್ಥ ಚಲಿಸುವ ವಂಶಸ್ಥರು ಅಂತ ಗೊತ್ತಾಗುತ್ತೆ. gotra ಅಂತ ಹೇಳೋ ಸಂದರ್ಭದಲ್ಲಿ ಏಳು ಮಹಾ ಋಷಿಗಳನ್ನು ಉಲ್ಲೇಖ ಆಗಿರೋದು ವಿಶೇಷ. ಈ ಏಳು ಋಷಿಗಳು brahma ನ ಮಾನಸ ಪುತ್ರರಾಗಿದ್ದಾರೆ. ಆ ಏಳು ಋಷಿಗಳು ಯಾರು ಅಂತಂದರೆ ವಶಿಷ್ಠರು, ವಿಶ್ವಾಮಿತ್ರರು, ಅತ್ರಿ ಮಹಾಮುನಿಗಳು, ಜಮದಗ್ನಿ, ಗೌತಮ, ಭರದ್ವಾಜ, kashyapa ಮತ್ತು ಇವರ ಜೊತೆಗೆ ಅಗಸ್ತ್ಯರು ಕೂಡ ಸೇರಿಕೊಂಡಿದ್ದಾರೆ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ವಂಶದ ಆದಿಪುರುಷ ಪೂರ್ವಜರೊಂದಿಗೆ ಋಷಿಮುನಿಗಳನ್ನು ಪತ್ತೆ ಮಾಡೋದು ಬಹಳ ಮುಖ್ಯ ಆಗುತ್ತೆ. ಉದಾಹರಣೆಗೆ, ಒಬ್ಬರೀಗ ಭಾರದ್ವಾಜ ಗೋತ್ರಕ್ಕೆ ಸಂಬಂಧಪಟ್ಟವರಾದರೆ ಭಾರದ್ವಾಜ ಮುನಿಗಳು ಯಾವ ದೇವರನ್ನ ಪೂಜೆ ಮಾಡ್ತಾಯಿದ್ರು, ಅವರು ಮಾಡತಕ್ಕಂಥ ಪೂಜೆ ಕೈಂಕರ್ಯಗಳು ಯಾವ್ಯಾವೆಲ್ಲ ಇತ್ತು, ಯಾವೆಲ್ಲ ಹೋಮಗಳನ್ನು ಮಾಡಬೇಕು ಅಂತ ಅನ್ನೋದು ನಾವು ತಿಳ್ಕೊಬೋದಾಗತ್ತೆ. ಅದೇ ರೀತಿ ಒಬ್ಬರು kashyapa ಗೋತ್ರದವರಾಗಿದ್ದರೆ ಅವರು ಮಾಡುವಂಥ ಪೂಜಾ ಪದ್ಧತಿಗಳು ಯಾವುದು, ಕುಲದೇವರು ಯಾವುದು ಅನ್ನೋ ಪತ್ತೆ ಮಾಡೋದ್ರಲ್ಲಿ ಗೋತ್ರದ ಪ್ರಾಮುಖ್ಯತೆ ಬಹಳ ಆಗುತ್ತೆ. ಮದುವೆಯಿಂದ ಶ್ರಾದ್ದದವರೆಗೂ ಗೋತ್ರನ ತಿಳ್ಕೊಳ್ಳೋದು ಪ್ರತಿಯೊಬ್ಬ ವ್ಯಕ್ತಿಯ ಮೂಲ ಕರ್ತವ್ಯ ಆಗುತ್ತೆ. ಏಕಗೋತ್ರ ಇದ್ದವರಿಗೆ ವಿವಾಹ ಮಾಡಿಸಲ್ಲ, ಯಾಕೆಂತಂದ್ರೆ ಅವರು ಸಹೋದರ ಸಹೋದರಿಯರು ಆಗಿರ್ತಾರೆ. gotra ಅಂತನ್ನೋದು ನಮ್ಮ ಡಿ ಎನ್ ಎ. ನಮ್ಮ ಡಿ ಎನ್ ಎಲ್ಲಿ ಯಾವ ಋಷಿಮುನಿಗಳ ಅಂಶ ಇರುತ್ತೆ ಅದನ್ನೇ ನಾವು ಪಾಲಿಸೋದು ಬಹಳ ಮುಖ್ಯ ಆಗುತ್ತೆ. ಅದಕ್ಕೂ ಮಿಗಿಲಾಗಿ ಯಾವ ಗಣಗಳನ್ನ ನಾವು ಪೂಜೆ ಮಾಡಬೇಕು. ಕೆಲವೊಬ್ಬರಿಗೆ ಶಿವಗಣ ಹಾಕಿ ಬರುತ್ತೆ, ಇನ್ನು ಕೆಲವೊಬ್ಬರಿಗೆ ವಿಷ್ಣು ಗಣ ಹಾಕಿ ಬರುತ್ತೆ. ಎಲ್ಲರಿಗೂ ಎಲ್ಲ ದೇವರು ನಮಗೆ ಅನುಗ್ರಹ ಮಾಡಲ್ಲ. ಆ ಕಾರಣಕ್ಕೆ ತಮ್ಮ ತಮ್ಮ ವಂಶಾವಳಿಯಲ್ಲಿ ಬರತಕ್ಕಂತಹ ಗೋತ್ರದ ಮಹಾ ಮುನಿಗಳು ಯಾರು ಅವ್ರನ್ನ ಪತ್ತೆ ಮಾಡೋದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ. ನಮ್ಮ hindu ಧರ್ಮದಲ್ಲಿ ಈ ಏಳು ಋಷಿಗಳನ್ನು ಹೊರತುಪಡಿಸಿ ಐವತ್ತಕ್ಕೂ ಹೆಚ್ಚು ಗೋತ್ರಗಳಿವೆ. ಆದರೆ ಎಲ್ಲರೂ ಈ ಏಳು ಋಷಿಮುನಿಗಳಿಂದಲೇ ಬಂದಿರತಕ್ಕಂಥದ್ದು. ಕೆಲವೊಬ್ಬರಿಗೆ ತಮ್ಮ gotra ಯಾವುದು ಅಂತಲೇ ಗೊತ್ತಿರಲ್ಲ, ಯಾಕೆ ಅಂತಂದರೆ ಅದರ ಬಗ್ಗೆ ಮಾಹಿತಿ ಅವರ ಪೂರ್ವಜರು ಅವರಿಗೆ ಗೊತ್ತಿರಲ್ಲ. ಆವಾಗ ಯಾವ ಋಷಿಮುನಿಯ gotra ಇಟ್ಕೋಬೋದು ಅಂತಂದರೆ ಕಶ್ಯಪರನ್ನ ಇಟ್ಕೋಬೋದು. ಯಾಕೆ ಅಂತಂದರೆ kashyapa ಮಹಾಮುನಿಗಳು ಬರೀ ಪ್ರಜೆಗಳಿಗಲ್ಲ, ಮನುಷ್ಯರಿಗಲ್ಲ, ದೇವಾನುದೇವತೆಗಳಿಗೆ, ದೈವ ದಾನವರಿಗೆ, ಸಕಲ ಜೀವರಾಶಿಗಳಿಗೆ ಆದಿಪುರುಷರಾಗುತ್ತಾರೆ. gotra ಸತ್ವ ಪರಿಜ್ಞಾನಿ kashyapa gotra ನಿಶ್ಯತೆ ಅಂತಂದರೆ ಯಾರಿಗೆಲ್ಲ gotra ಗೊತ್ತಿರಲ್ಲ ಅವರು kashyapa ಗೋತ್ರನ ಇಟ್ಕೊಂಡು ತಾವು ಮಾಡುವಂಥ ಎಲ್ಲ ಪೂಜೆ ಅರ್ಚನೆ ಹೋಮಗಳಲ್ಲಿ ಈ ಹೆಸರನ್ನ ಹೇಳೋದು ಬಹಳ ಮುಖ್ಯ ಆಗುತ್ತೆ. ಆ ಕಾರಣಕ್ಕೆ ಗೋತ್ರನ ಪ್ರತಿಯೊಬ್ಬರು ತಿಳ್ಕೋಬೇಕು. ಗೊತ್ತಿಲ್ಲದೆ ಇರುವಂಥ ಪಕ್ಷದಲ್ಲಿ kashyapa gotra ಅಂತ ಹೇಳಿ ತಾವು ದೇವಸ್ಥಾನದಲ್ಲಿ ಆಗಿರ್ಬೋದು, ದೇವಸ್ಥಾನದಲ್ಲಿ ಪ್ರಮುಖವಾಗಿ ಅರ್ಚನೆ ಮಾಡಿಸ್ಬೇಕಾದ್ರೆ ತಮ್ಮ ನಾಮಧೇಯ, ತಮ್ಮ ಜನ್ಮ ನಕ್ಷತ್ರ ಮತ್ತು gotra ಹೇಳೋದು ಬಹಳ ಮುಖ್ಯ ಆಗುತ್ತೆ. ಅದರ ಜೊತೆಗೆ ಸಂಕಲ್ಪ ಕಾರ್ಯಗಳಲ್ಲಿ, ಪೂಜೆ Homa ಹವನಗಳಲ್ಲಿ ಗೋತ್ರನ ಉಲ್ಲೇಖ ಮಾಡಲೇಬೇಕಾಗತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂತಂದರೆ ಶಿವ gotra ಅಂತ ಹೇಳ್ತಾರೆ, ವಿಷ್ಣು gotra ಅಂತ ಹೇಳ್ತಾರೆ. ಇದು ಅಕ್ಷಮ್ಯ ಅಪರಾಧ. ಯಾವ ಕಾರಣಕ್ಕೂ ದೇವರ ಗೋತ್ರಗಳನ್ನು ನಮ್ಮ ಪೂಜಾ ಸಂಕ ನಮ್ಮ ಪೂಜಾ ಕಾರ್ಯಗಳಲ್ಲಿ ಮತ್ತು ಸಂಕಲ್ಪ ಕಾರ್ಯಗಳಲ್ಲಿ ಉಲ್ಲೇಖ ಮಾಡಬಾರದು. ತಮಗೆ ಗೊತ್ತಿಲ್ಲದೆ ಇದ್ದಾಗ kashyapa gotra ಅಂತ ಹೇಳಿ ತಮ್ಮ ಪೂಜೆಗಳನ್ನು ಮಾಡೋದು ಬಹಳ ಮುಖ್ಯ ಆಗುತ್ತೆ. ಇಷ್ಟೇಳಿ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಜೈ ಶ್ರೀರಾಮ್, ಜೈ ಭುವನೇಶ್ವರಿ.